ನನ್ನ ಹೆಮ್ಮೆಯ ಭಾರತದ ಸೇನೆಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಾನು ಏಪ್ರಿಲ್ ಇಪ್ಪತ್ತಾರಕ್ಕೆ ನಮ್ಮ ಮಠದಲ್ಲಿ ಒಂದು ಸಭೆ ಕರೆದಿದ್ದೀವಿ. ಆ ಸಭೆಯೊಳಗೆ ರಾಮ ಜನ್ಮಭೂಮಿಯ ಕೋಶಾಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಗಿರೀಜ ಮಹಾರಾಜರು ಬಂದಿದ್ರು, ಹರಿಹರಪುರದ ಸ್ವಾಮೀಜಿಯವರು ಬಂದಿದ್ರು, ಬೆಂಗಳೂರು ಕೈಲಾಸಪುರ ಕೈಲಾಸಾಶ್ರಮದ ಸ್ವಾಮೀಜಿಯವರು, ಬೆಳಗಾವಿ ಕಾರಂಜಿ ಮಠದ ಸ್ವಾಮಿಗಳು ಸೇರಿದಂತೆ ಬಹಳಷ್ಟು ಜನ ಸ್ವಾಮಿಗಳು ಬೆಳಗಾವಿ ಹುಕ್ಕೇರಿ ಹಿರೇಮಠದಲ್ಲಿ ಕೂಡಿ ಒಂದು ಆಂತರಿಕ ಸಭೆಯನ್ನು ಮಾಡಿದ್ದೀವಿ. ಉದ್ದೇಶ ಏನಂತಂದ್ರೆ, ಇವತ್ತೆಲ್ಲ ನೀವು ನೋಡಬಹುದು, ಬಹಳಷ್ಟು ನಮ್ಮ ಜನರಿಗೆ ತೊಂದರೆ ಆದಾಗಲೂ ಕೂಡ ಸುಮ್ಮನೆ ಕೂತ್ಕೊಳ್ಳೋದು ಮೂರ್ಖತನ. ಕಾಶ್ಮೀರದಲ್ಲಿ ಉಗ್ರರ ದಾಳಿ ಬಹುಶಃ ನಮಗೆ ಎಷ್ಟು ನೋವು ಕೊಡ್ತು ಅಂತಂದ್ರೆ, ನಮ್ಮ ತಾಯಂದಿರ ಸಿಂಧೂರನ್ನ ಅಳುಕಿಸಿದ ಉಗ್ರಗಾಮಿಗಳಿಗೆ ನಮ್ಮ ಭಾರತದ ಸೇನೆ ತಕ್ಕ ಪಾಠವನ್ನು ಕಲಿಸಿದೆ. ಆಪರೇಷನ್ ಸಿಂಧೂರ್ ಇದರ ಹೆಸರಿನಿಂದನೇ ಇವತ್ತು ಪಾಕಿನ ಉಗ್ರಗಾಮಿ ಪಾಪಿಗಳಿಗೆ ತಕ್ಕ ಉತ್ತರವನ್ನ ನಮ್ಮ ಭಾರತದ ಸೇನೆ ಕೊಟ್ಟಿದೆ. ಇನ್ನಾದ್ರೂ ಎಚ್ಚೆತ್ತುಕೊಳ್ಬೇಕು. ನನ್ನ ದೇಶ ಯಾವತ್ತೂ ಕೂಡ ಶಾಂತಿಪ್ರಿಯವಾದ ದೇಶವೇ, ಆದರೆ ನಮ್ಮ ದೇಶದ ಜನರಿಗೆ ನೀವೇನಾದ್ರೆ ತೊಂದರೆ ಕೊಟ್ರೆ ನಾವು ಬಿಡೋದಿಲ್ಲ ಅನ್ಕೊಂಡು ಇವತ್ತು ನನ್ನ ಅಭಿಮಾನದ ಭಾರತ ಸೇನೆ ತಕ್ಕ ಪಾಠವನ್ನ ಕಲಿಸಿದೆ. ಆದ್ರೆ ಅರ್ಥ ಮಾಡ್ಕೋಬೇಕಲ್ಲ, ಪಾಕದಲ್ಲಿರ್ತಕ್ಕಂಥ ಈ ಸೇನಾಧಿಕಾರಿಗಳು ಉಗ್ರಗಾಮಿಗಳನ್ನ ಹೋಗಿ ನೋಡ್ತಾ ಇದ್ದಾರೆ ಅಂತಂದ್ರೆ ನಾಚಿಕೆ, ಇದಾಗಬಾರ್ದು. ಬಹುಶಃ ಇನ್ನೂ ಪಾಕಿಸ್ತಾನ್ ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಇಡೀ ವಿಶ್ವವೇ ಒಂದಾಗಿ ಪಾಕಿಗೆ ಪಾಠವನ್ನು ಕಲಿಸ್ಬೇಕು. ಆಗ ಮಾತ್ರ ಈ ಉಗ್ರಗಾಮಿಗಳ ಅಟ್ಟಹಾಸವನ್ನು ತಡಿಲಿಕ್ಕೆ ಸಾಧ್ಯ ಅನ್ನೋದನ್ನ ಹೇಳ್ತಾ ಈ ದೇಶದ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಇಪ್ಪತ್ತಾರನೇ ತಾರೀಕಿಗೆ ನಾನು ಹೇಳಿದ್ದೆ ಏನು ಅಂತಂದ್ರೆ, ಬರೇ ಖಂಡನೆ ಮಂಡನೆ ಇದೇ ಆಯ್ತು, ದಂಡನೆ ಯಾವಾಗ ಅಂತ ಕೇಳಿದ್ದೆ. ಅದಕ್ಕೆ ನೀವು ಉತ್ತರಿಸಿದ್ದೀರಿ, ಅದಕ್ಕೆ ನಾನು ನಿಮ್ಮನ್ನು ಅಭಿನಂದಿಸುತ್ತೇನೆ.
राष्ट्र को, इस देश को, इस समाज को संभालना पड़ता है। तो हमारे समाज में आज जो जो अवांछित बातें होंगी अथवा जिस प्रकार से हम लोगों को सारे समाज को जागरूक करना होगा, उसके बिंदु क्या क्या होंगे, इसका चिंतन यहाँ पर बैठ करके ये सारे संत महात्मा कर रहे हैं। और ये लोग अपनी पूरी शक्ति लगा करके भारत के राष्ट्र में एकात्मता निर्माण कैसे होगी, भारत का नागरिक जागरूक कैसे रहेगा और वह केवल अपना संकीर्ण विचार न करते हुए राष्ट्र के लिए समर्पित होकर के कैसे त्याग भी करेगा, उस प्रकार की सारी प्रेरणाएं लोगों को देने के लिए यहाँ पर विचार मंथन चला है। मैं यहाँ पर इन सभी संतों को प्रणाम करने के लिए आया।
ಭಾರತದಲ್ಲಿರುವ ಎಲ್ಲಾ ಪರಂಪರೆಯ ಸ್ವಾಮಿಗಳಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ ಒಂದು ವಿನಂತಿ ಮಾಡ್ತೇವೆ. ನಮ್ಮ ಮಠಗಳಲ್ಲಿ ನಮ್ಮ ಸಂಪ್ರದಾಯವಿರಲಿ, ಆದ್ರೆ ನಾವು ಒಕ್ಕಟ್ಟಾಗಿ ಭಾರತದಲ್ಲಿರುವ ನಮ್ಮವರನ್ನ ನಾವು ಉಳಿಸ್ಬೇಕು ಅಂತಂದ್ರೆ ಒಕ್ಕಟ್ಟಾಗಿ ಇರಲೇಬೇಕು. ಇರ್ಲಿಲ್ಲ ಅಂತಂದ್ರೆ ಮುಂದೊಂದು ದಿನ ಭಯಾನಕವಾದ ವಾತಾವರಣ ನಿರ್ಮಾಣ ಆಗ್ತದೆ. ಬಹಳಷ್ಟು ಕಡೆ ಇಂಥ ಅನಾಹುತಗಳಾದವು, ಉಗ್ರರ ದಾಳಿ ಆಯಿತು ಅಂದ ತಕ್ಷಣ ನಾವು ಆ ರ್ಯಾಲಿ ಮಾಡ್ತೀವಿ, ಕ್ಯಾಂಡಲ್ ಹಚ್ತೀವಿ, ಇದಷ್ಟೇ ಅಲ್ಲ, ಇದಕ್ಕೆ ಈ ಉಗ್ರರ ಏನು ಅಟ್ಟಹಾಸಕ್ಕೆ ನಾವು ದಾಳಿ ಅವ್ರ ದಾಳಿ ಮಾಡಿದ್ದಕ್ಕೆ ಖಂಡನೆ ಮಂಡನೆ ಅಷ್ಟೇ ಸಾಲದು. ನಾವು ಯಾವುದೇ ಸರ್ಕಾರ ಇರಲಿ, ಒಂದನ್ನ ಸರ್ಕಾರ ಭಾರತದಲ್ಲಿರುವ ಭಾರತ ಸರ್ಕಾರ ಮತ್ತು ರಾಜ್ಯಗಳಲ್ಲಿರುವ ರಾಜ್ಯ ಸರ್ಕಾರಗಳು ನಮ್ಮವರನ್ನ ಉಳಿಸ್ಲಿಕ್ಕೆ ಮುಂದಾಗ್ಬೇಕು. ಇಂಥ ಕೆಲಸ ಮಾಡಿದ್ರೆ ಕೇವಲ ಖಂಡನೆ ಅಲ್ಲ, ಅವರಿಗೆ ಸರಿಯಾದ ದಂಡನೆ ಕೊಟ್ಟರೆ ಮಾತ್ರ ನಾವು ಉಳಿಲಿಕ್ಕೆ ಸಾಧ್ಯ ಅನ್ನೋದು ನಮ್ಮ ವೈಯಕ್ತಿಕ ಅಭಿಪ್ರಾಯ. ಎಲ್ಲಾ ಪರಮ ಪೂಜ್ಯರು ಕೂಡ ಅರ್ಥ ಏನ್ ಮಾಡ್ಕೋಬೇಕಂತಂದ್ರೆ, ನಮ್ಮ ಮಠಗಳಲ್ಲಿ ನಮ್ಮ ಪರಂಪರೆ, ಹೊರಗೆ ನಮ್ಮ ದೇಶ, ನಮ್ಮ ಜನ ಅನ್ನೋದನ್ನು ನಾವು ಆ ಅಳವಡಿಸಲೇಕೊಳ್ಬೇಕು. ಜೊತೆಗೆ ನಾವಿನ್ ಎಲ್ಲರಿಗೂ ಕೂಡ ನೀವು ಹಿಂದೂಗಳು ಹಿಂಗೆ ಅಂತ ಬೈಬಾರ್ದು, ಅವ್ರಿಗೆ ಧೈರ್ಯವನ್ನ ತುಂಬುವಂತ ಕೆಲಸ ಆಗ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಹಿಂದೂ ಪರಂಪರೆಯನ್ನೇ ಕಾಪಾಡು ಕಾಪಾಡೋದು ನನ್ನ ಧರ್ಮ, ಉಳಿದದ್ದನ್ನು ವಿರೋಧಿಸ್ತೀನಿ ಅಂತಲ್ಲ, ಆದ್ರೆ ನಮ್ಮವರು ಉಳಿಬೇಕಲ್ಲ. ಉಳಿಬೇಕು ಅಂತಂದ್ರೆ ನಾವು ಅವರಿಗೆ ಧೈರ್ಯವನ್ನ ತುಂಬಲೇಬೇಕು. ಇದನ್ನ ನಾವು ಕೇವಲ ಅಲ್ಲ, ಸರ್ಕಾರ ಇದಕ್ಕೆ ಸೂಕ್ತವಾಗಿರುವಂತ ನಿರ್ಧಾರವನ್ನು ತೆಗೆದಲಿಕ್ಕೆ ತೆಗೆದುಕೊಳ್ಳೇಬೇಕು. ಇಲ್ಲ ಅಂತಂದ್ರೆ ನಾವು ಕೂಡ ಸಂತರು, ನಾವೆಲ್ಲವನ್ನ ಕಲಿಸಿದವರು. ಹಿಂದೆ ರಾಜಗುರುಗಳು ಶಾಸ್ತ್ರವನ್ನು ಕಲಿಸಿದವರು ರಾಜಗುರುಗಳು, ಶಸ್ತ್ರವನ್ನು ಕಲಿಸಿದವರು ರಾಜಗುರುಗಳು. ಅಂದ್ಮೇಲೆ ನಾವು ಇನ್ನು ಮೇಲೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಮ್ಮವರನ್ನ ನಾವು ಉಳಿಸ್ಲಿಕ್ಕೆ ಪ್ರಯತ್ನ.